ಪರಿಸರ ಕಾಪಾಡುವಿಕೆ ಮನುಕುಲಕ್ಕೆ ಒಳಿತು: ರಾಜು ಎಮ್ ಬೋರಾ. ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಶ್ವ ಪರಿಸರ ವರ್ಷಾಚರಣೆ ಅಂಗವಾಗಿ ಮುಖಾಮುಖಿ ಸಾಮಾಜಿಕ ಸ್ಪಂದನ ಸಂಸ್ಥೆ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೋರಬಾಳದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಜರುಗಿತು.
ಗುರುಬಸವಲಿಂಗಾಯ ನಮಃ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ಪ್ರತಿಯೊಬ್ಬರೂ ಉಚಿತವಾಗಿ ಕೊಟ್ಟಿರುವ ಪ್ರಕೃತಿಯನ್ನು ಪೋಷಿಸಬೇಕು. ಪರಿಸರ ನಮಗೆಲ್ಲವನ್ನು ಕೊಟ್ಟಿದೆ, ಆದರೆ ಮಾನವನ ಕೊಡುಗೆ ಏನು? ಆದ್ದರಿಂದ ಎಲ್ಲರೂ ಸಸಿಗಳನ್ನು ಮಕ್ಕಳಂತೆ ಪೋಷಿಸಬೇಕು. ಮನೆಗೊಂದು ಮರ, ಊರಿಗೊಂದು ವನ, ಇದು ಪ್ರತಿಯೊಬ್ಬರ ಘೋಷವಾಕ್ಯ ಆಗಬೇಕು. ಸಸಿಗಳನ್ನು ಪ್ರೀತಿಸಿದರೆ ಮಕ್ಕಳನ್ನು ಪ್ರೀತಿಸಿದಂತೆ. ಪರಿಸರ ಉಳಿವಿಕೆಗಾಗಿ ಎಲ್ಲರೂ ದೃಢ ನಿರ್ಧಾರ ಮಾಡಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಸುಧಾರಣಾ ಸಮಿತಿ ಅಧ್ಯಕ್ಷರಾದ ಶ್ರೀ ಮಲ್ಲಪ್ಪ ಕನಿಗೇರಿ, ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ ಲಾಲ್ ಬಾಷಾ ಶಿವನಗುತ್ತಿ, ಖಜಾಂಚಿಯಾದ ಶ್ರೀ ವೆಂಕಟೇಶ್ ಬಂಡಿ, ಪದಾಧಿಕಾರಿಗಳಾದ ಡಾಕ್ಟರ್ ವಿಜಯಕುಮಾರ್ ಮೇರೆ, ಕೋ ಆರ್ ಶ್ರೀ ವೆಂಕಟೇಶ್ ನಾಯಕ್, ಎಸ್ ಎಸ್ ಪಾಟೀಲ್, ಶಾಲೆಯ ಪ್ರಭಾವಿ ಮುಖ್ಯ ಶಿಕ್ಷಕರಾದ ಸಿ ವೈ ಬಡಿಗೇರ್ ಉಪಸ್ಥಿತರಿದ್ದರು. ಪ್ರಾಸ್ತಾವಿಕ ಹಾಗೂ ನಿರೂಪಣೆ ಮುಖ್ಯ ಗುರುಗಳಾದ ಶ್ರೀ ಶ್ರೀಧರ್ ಜೋಗಿನ್ ನೆರವೇರಿಸಿದರು. ಶ್ರೀ ಶೇಖರಯ್ಯ ಹಿರೇಮಠ್ ಸ್ವಾಗತಿಸಿದರು. ಎಸ್ ಎಸ್ ಪಾಟೀಲ್ ವಂದಿಸಿದರು.